ಜಿಲ್ಲಾಡಳಿತ ಚಿಕ್ಕಮಗಳೂರು ವತಿಯಿಂದ ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾದ ಶ್ರೀ ಜಗಜ್ಯೋತಿ ಬಸವಣ್ಣನವರ ಭಾವಚಿತ್ರವನ್ನು ಅನಾವರಣಗೊಳಿಸಲಾಯಿತು. ನಗರದ ಕುವೆಂಪು ಕಲಾಮಂದಿರದಲ್ಲಿ ಕರ್ನಾಟಕ ಸರ್ಕಾರದ ಆದೇಶದಂತೆ ಇಂದು ಪ್ರತಿ ತಾಲೂಕು ಹಾಗೂ ಜಿಲ್ಲಾ ಕೇಂದ್ರಗಳಲ್ಲಿ ಕಾರ್ಯಕ್ರಮ ನಡೆಸಲಾಯಿತು. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಬಸವಣ್ಣರವರನ್ನ ಘೋಷಣೆ ಮಾಡಲಾಗಿದೆ. ಇನ್ನು ಈ ಕಾರ್ಯಕ್ರಮದ ಕುರಿತು ಬಸವ ತತ್ವ ಪೀಠದ ಗುರುಗಳು ಮಾತನಾಡಿ, ಬಸವಣ್ಣನವರ ಆದರ್ಶಗಳನ್ನ ಪಾಲಿಸಬೇಕು. ನಾನು ಇರುವಷ್ಟು ದಿನ ನಾವುಗಳು ಎಂದಿಗೂ ಅಭಿಮಾನಗೇಡಿಯಾಗಿ ಬದುಕಬಾರದು. ಬಸವಣ್ಣ ಅಂದ್ರೆ ಕೇವಲ ವ್ಯಕ್ತಿಯಲ್ಲ, ಅವರು ದೇಶ ಕಂಡ ಮಹಾನ್ ವ್ಯಕ್ತಿ ಅಂತ ಹೇಳಿದ್ರು.
ನಮ್ಮ ತಾಯಿ ಮಂಜುಳಾ ಉಳ್ಳಲ್ಲಿಯವರು ಪ್ರಾರಂಭದಲ್ಲಿ ಜನಪದರ ಒಂದು ಮಾತು ಹೇಳಿದರು. ಕರುಣ ಬಂದರೆ ಕಾಯೋ, ಮರಣ ಬಂದರೆ ಒಯ್ಯೋ, ಕರುಣೆ ಕಲ್ಯಾಣಿ ಬಸವಣ್ಣ ಕಡೆತನಕ ಕಾಯೋ ಅಭಿಮಾನ ಅಂಥೇಳಿ. ಅಪ್ಪ, ನಿನಗೆ ಕರುಣೆ ಇದ್ದರೆ ಕಾಪಾಡು, ಇಲ್ಲ ಆಯುಸ್ ಮುಗಿತು ಅಂತೇಳಿ ಕರ್ಕೊಂಡು ಹೋಗು. ಆದರೆ ನೀನು ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ ಕೊನೆಯವರೆಗೂ ಅಭಿಮಾನಗೇಡಿ ಆಗಲಾರ್ದಂಗೆ ನಮ್ಮನ್ನು ಕಾಪಾಡಬೇಕು ಅಂಥೇಳಿ. ನಾವು ಯಾವತ್ತು ಮನುಷ್ಯ ಅಭಿಮಾನಕ್ಕೆ ಹೆದರುತ್ತಾನೆ, ಸ್ವಾಭಿಮಾನಕ್ಕೆ ಅಂಜೋದು ಮನುಷ್ಯ. ಅವನಿಗೆ ಬೇಕಾದ್ರೆ ಒಂದು ಹೊತ್ತಿನ ಊಟ ಸಿಗದೇ ಇದ್ರೂ ಪರವಾಗಿಲ್ಲ, ಅವನೊಂದು ಉಪವಾಸ ಇದ್ರೂ ಪರವಾಗಿಲ್ಲ, ಸ್ವಾಭಿಮಾನಕ್ಕೆ ಧಕ್ಕೆ ಬಂತು ಅಂತಂದರೆ ಆ ಜಾಗದಲ್ಲಿ ಕ್ಷಣವೂ ಕೂಡ ನಿಲ್ಲೋದಕ್ಕೆ ಮನುಷ್ಯ ಇಷ್ಟಪಡೋದಿಲ್ಲ. ಭಾಳ ಬೇಜಾರಾಯ್ತು ನನಗೆ ಅಂತೇಳಿ ಅವ್ರ ಮೇಲೆ ನಾನು ಏನು ನನ್ನ ಸ್ವಾಭಿಮಾನ ತೋರಿಸೋದಕ್ಕೆ, ನನ್ನ ಸ್ವಾಭಿಮಾನ ಸಿದ್ಧ ಮಾಡಿ ತೋರಿಸೋದಕ್ಕೆ ನಾನು ಏನು ಮಾಡಬೇಕು ಅಂತೇಳಿ ಹಪಾಪಿಯನ್ನು ಇಟ್ಕೊಳ್ಳೋಕೆ ಶುರು ಮಾಡಿಬಿಡ್ತಾನೆ. ಹಾಗಾಗಿ ನಮ್ಮ ಜನಪದರು ಬಸವಣ್ಣವ್ರ ಹತ್ರ ಕೇಳ್ತಾ ಇರೋದೇನಪ್ಪ ಅಂತ ಹೇಳಿದ್ರೆ, ಕಡೆತನಕ ಕಾಯೋ ಅಭಿಮಾನಪ್ಪ, ನಾನು ಬದುಕಾದ್ರೂ ಬದುಕ್ತೀನಿ, ಸತ್ತಾದ್ರೂ ಸಾಯ್ತೀನಿ, ನಿನ್ನ ಕರುಣೆ ಇದ್ದಂಗೆ ಆಗಲಿ. ಆದ್ರೆ ಎಷ್ಟು ದಿನ ಬದುಕಿರ್ತೀನೋ ಅಷ್ಟು ದಿನಗಳ ಕಾಲ ಮಾತ್ರ ನೀನು ಮಾಡಬೇಕಾಗಿರೋದು ನನ್ನ ಅಭಿಮಾನಗೇಡಿ ಆಗ್ಲಾರ್ದಂಗೆ ಕಾಪಾಡಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನು ನಮ್ಮ ಜನಪದರು ಇಟ್ಕೊಂಡಿರ್ತಕ್ಕಂಥದ್ದು ಭಾಳ ವಿಶೇಷ. ನಾನು ತಮ್ಮಯ್ಯವ್ರಿಗೆ ಈಗ ಒಂದ್ಸರಿ ಕೇಳಿದೆ, ಅವರಿಗೆ ಶಾಸಕರಾದ ಮೇಲೆ ಮಠಕ್ಕೆ ಬಂದರು. ನಾವು ಹೇಳ್ತಾ ಇದ್ವಿ, ಯಾಕೆ ಬೇಕಿತ್ತು ಮರ ಇದೆಲ್ಲ ನಿಮಗೆ ಅಂತ ಪ್ರಾರಂಭದಲ್ಲಿ ಹೇಳ್ತಾ ಇದ್ವಿ. ಆಮೇಲೆ ನಾನು ಬಂದು ಗೆದ್ದ ಮೇಲೆ ಹೇಳ್ತೀನಿ ಬುದ್ಧಿ ನಿಮ್ಮ ಹತ್ರ ಬಂದು ಬಂದು ನಮಸ್ಕಾರ ಮಾಡಿದರು. ಈಗ ಹೇಳ್ರಿ ನಿಮ್ಗೆ ಯಾಕೆ ಬೇಕಿತ್ತು, ಯಾಕೆ ಹಿಂಗೆ ಮಾಡಿದ್ರಿ ಅಂತ ಕೇಳಿದಾಗ ಅವ್ರು ಒಂದು ಮಾತು ಹೇಳಿದ್ರು, ಬುದ್ಧಿ ನನಗೆ ಅಭಿಮಾನಕ್ಕೆ ಧಕ್ಕೆ ಬಂತು, ತಮ್ಮಯ್ಯ ಅಂದ್ರೆ ಬರೀ ಒಂದು ಮನೆತನ ನಡ್ಕೊಂಡು ನೋಡೋಕೆ ಸಾಧ್ಯ ಇಲ್ಲದೆ ಇರ್ತಕ್ಕಂಥವನು ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಒಂದು ಕ್ಷೇತ್ರವನ್ನು ನಿಭಾಯಿಸಬಲ್ಲಂತ ಜನಪ್ರತಿನಿಧಿ ಆಗಬಲ್ಲ ಸ್ವಾಭಿಮಾನ ಇರ್ತಕ್ಕಂಥವನು ಅನ್ನೋದನ್ನ ತೋರಿಸ್ಕೊಡ್ಬೇಕಾಗಿತ್ತು. ಅದಕ್ಕೆ ನಾನು ಗೆದ್ದು ಬಂದೆ ಬುದ್ಧಿ ಅನ್ನೋ ಮಾತನ್ನು ಹೇಳಿದ್ರು. ಅದಕ್ಕೆ ನಾನು ಕೇಳಿದಾಗ ಈ ಥರದ ಒಂದು ಅಭಿಮಾನ ನಿಮಗೆ ಎಲ್ಲಿಂದ ಬಂತು ಮಾರಾಯ ಅಂತ ಅಂದಾಗ ಅವ್ರು ಹೇಳಿದ್ರು, ಬಸವಣ್ಣ ಪರಂಪರೆಗೆ ಸೇರಿರ್ತಕ್ಕಂಥ ಒಂದು ಬುದ್ಧಿ, ಅಭಿಮಾನಗೇಡಿಯಾಗಿ ನಾನಾದರೂ ಹೆಂಗಿರಬೇಕು, ಅದಕ್ಕೋಸ್ಕರ ನಾನು ಅಭಿಮಾನ ಸಿದ್ಧ ಮಾಡಿ ತೋರಿಸ್ಬೇಕು, ನನ್ನ ಸಾಮರ್ಥ್ಯ ಸಿದ್ಧ ಮಾಡಿ ತೋರಿಸ್ಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನಾನು ಈ ಒಂದು ಸಕ್ರಿಯ ರಾಜಕಾರಣದಲ್ಲಿ ಒಂದು ಸವಾಲನ್ನು ಎದುರಿಸಬೇಕಾಯಿತು ಅನ್ನುವಂಥ ಮಾತನ್ನು ತಮ್ಮಯ್ಯನವರು ಹೇಳಿದರು ನಮಗೆ.
ಇನ್ನು ಈ ಸಂದರ್ಭದಲ್ಲಿ ಶಾಸಕರಾದ HD ತಮ್ಮಯ್ಯ, ಜಿಲ್ಲಾಧಿಕಾರಿಗಳಾದ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಯಾದ ಡಾಕ್ಟರ್ ಗೋಪಾಲ್ ಕೃಷ್ಣ, ನಗರಸಭಾ ಅಧ್ಯಕ್ಷರಾದ ವರಸಿದ್ದಿ ವೇಣುಗೋಪಾಲ್ ಹಾಜರಿದ್ದರು.
ಏನು 12ನೇ ಶತಮಾನದಲ್ಲಿ ಸಾಮಾಜಿಕ ಮತ್ತು ಲಿಂಗ ಸಮಾನತೆಗಾಗಿ ವರ್ಣಭೇದ ಹಾಗೂ ವರ್ಗಭೇದ ಅದರ ವಿರುದ್ಧವಾಗಿ ಶೋಷಿತ ವರ್ಗದ ಜನರಲ್ಲಿ ಆತ್ಮಸ್ಥೈರ್ಯವನ್ನು ತುಂಬಿ ಸಮಾಜೋದ್ಧಾರ್ಮಿಕ ಕ್ರಾಂತಿಯನ್ನು ಉಂಟು ಮಾಡಿದ ಶ್ರೇಯಸ್ಸನ್ನು ಹೊಂದಿರತಕ್ಕಂಥ ಶ್ರೀ ವಿಶ್ವಗುರು ಬಸವಣ್ಣನವರ ಸೇವೆಗಾಗಿ ಇವತ್ತು ನಮ್ಮ ಸರ್ಕಾರ ವಿಶ್ವಗುರು ಬಸವೇಶ್ವರರ ಬಸವಣ್ಣನವರ ಒಂದು ಅನಾವರಣ, ಭಾವಚಿತ್ರ ಅನಾವರಣದಲ್ಲಿ ಸಾಂಸ್ಕೃತಿಕ ನಾಯಕ ಅಂತೇಳಿ ಕೊಟ್ಟಿರ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಷಯ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆ ಇವತ್ತು ಭಾರತ ದೇಶದಲ್ಲಿ ಸಂವಿಧಾನವನ್ನು ಬರೆದು ಇವತ್ತು ನಾವು ನೀವೆಲ್ಲ ಏನಾದರೂ ಇವತ್ತು ವೇದಿಕೆ ಮೇಲೆ ಕೂತಿರ್ತಕ್ಕಂಥವ್ರು, ವೇದಿಕೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥವರಿಗೆ 19ನೇ ಶತಮಾನದಲ್ಲಿ ಹುಟ್ಟಿ ಸಂವಿಧಾನವನ್ನು ರಚನೆ ಮಾಡಿ ನಮಗೆಲ್ಲರಿಗೂ ಒಂದು ಇಲ್ಲಿ ಒಂದು ಸಾಮಾಜಿಕ ನ್ಯಾಯ, ಸಾಮಾಜಿಕವಾಗಿ ಕೂರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಡಾಕ್ಟರ್ BR Ambedkar ಅವರು ಸಂವಿಧಾನ ರಚಿಸಿ 75 ವರ್ಷ ತುಂಬಿದ ಸಂದರ್ಭದಲ್ಲಿ ಇವತ್ತು ಇಡೀ ರಾಜ್ಯದಾದ್ಯಂತ ಸಂವಿಧಾನ ಜಾಗೃತಿ ಜಾಥವನ್ನು ಮಾಡ್ತಾ ಇರ್ತಕ್ಕಂಥದ್ದು, ಇವೆರಡು ನಮ್ಮ ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥ ಅದ್ಭುತ ಕೆಲಸಗಳು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
Suddi 18 ಸದಾ ನಿಮ್ಮೊಂದಿಗೆ.